ಆಗಿತ್ತು. ಹಂಗಾಗಿ ಅಚಾನಕ್ಕಾಗಿ ಬದಲಾಗಿ ನಾನೊಂದಷ್ಟು ಸಿದ್ಧತೆ ಮಾಡ್ಕೊಂಡು ಮಾತಾಡ್ತಿದ್ದೀನಿ. ಸೊ ಬಹಳ ಮುಖ್ಯವಾಗಿ ಈಗ ಇಲ್ಲಿ ದಹನ ಮಾಡ್ತಾ ಮಾಡ್ತಾ ಮಾಡ್ತಾನೆ ಕೆಲವು ಮನುಸ್ಮೃತಿಯ ಅಮಾನವೀಯವಾದ ಶ್ಲೋಕಗಳನ್ನು ಓದ್ತಾ ಓದ್ತಾ ಮತ್ತೆ ಅದನ್ನ ದಹನ ಮಾಡ್ತಾ ನಾವು ಶುರು ಮಾಡಿದ್ವಿ. ಸೊ ಹಾಗಾಗಿ ನಾನು ಮನುಸ್ಮೃತಿ ಬಗೆಗೆ ಮಾತಾಡದೆ ಬಹಳ ಮುಖ್ಯವಾಗಿ ಈ ಘಟನೆ ಏನಿದೆ, ಮನುಸ್ಮೃತಿ ಏನ ದಹನದ ಒಂದು ಚಾರಿತ್ರಿಕವಾದ ಇಂಪಾರ್ಟೆನ್ಸ್ ಏನು, ಯಾಕೆ ಆ ಘಟನೆ ಆಯಿತು ಮತ್ತು ಅದರ ಅಲ್ಲಿ ಆ ಇಡೀ ಮನುಸ್ಮೃತಿ ಸುಡುವ ನೆಪದಲ್ಲಿ ಎಷ್ಟು ಹೊಸ ವಿದ್ಯಮಾನಗಳು, ಎಷ್ಟು ಹೊಸ ಕ್ರಾಂತಿಯ ಬೀಜಗಳು ಮೊಳಕೆ ಒಡೆದು ಆ ಘಟನೆಯಿಂದ ಅನ್ನೋದನ್ನ ನಾನು ಹಂಚ್ಕೊಂಡ್ರೆ ಹೆಚ್ಚು ಉಪಯುಕ್ತ ಅಂತ ಅನ್ಸುತ್ತೆ. ಸೊ ಈಗ ಶತಮಾನದ ಹತ್ರಕ್ಕೆ ಬಂದಿದೆ. ಏನು ನಾವು 2024ರಲ್ಲಿ 2027ಕ್ಕೆ ಮನುಸ್ಮೃತಿ ದಹನ ಆಗಿ 100 ವರ್ಷ ಆಗುತ್ತೆ. ಸೊ ಇಡೀ ಇಂಡಿಯಾದಾದ್ಯಂತ ಒಂದು ದೊಡ್ಡ ಅದರ ಮೂವ್ಮೆಂಟ್ ಆಗಬಹುದು ಅಥವಾ ಅದಕ್ಕೆ ಈಗಲೇ ಸಿದ್ಧತೆ ನಡೆದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಸೊ ಹಂಗಾಗಿ ಮನುಸ್ಮೃತಿ ದಹನದ ಶತಮಾನ ಧಾವಿಸ್ತಾ ಇರುವಂತ ಹಂತದಲ್ಲಿ ಈ ಘಟನೆ ಇದೆ. ಸೊ ಈ 100 ವರ್ಷದ, ಹೆಚ್ಚು ಕಡಿಮೆ ಈ 100 ವರ್ಷದ ಅಂತರದಲ್ಲಿ ಅದು ಮತ್ತೆ ಮನುಸ್ಮೃತಿ ವಾಪಸ್ ರಿಟರ್ನ್ ಬರುವ ಕಾಲಘಟ್ಟ ಚಾರಿತ್ರಿಕ ಇದೆಯಲ್ಲ, ಮೇಡಮ್ ಹೇಳಿದ್ರು, ಆ ಒಂದು ಪಲ್ಲಟದ ಸಂಕೀರ್ಣವಾದ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಸೊ ಈ ಅರ್ಥದಲ್ಲಿ ಯಾಕೆ ಮನುಸ್ಮೃತಿಯನ್ನ ಅವತ್ತು ದಮನ ಮಾಡಲಾಯಿತು, ಅವತ್ತು ದಹನ ಮಾಡಲಾಯಿತು, ಮತ್ತೆ ಅದಕ್ಕೆ ಅಂಬೇಡ್ಕರ್ ಅವ್ರಿಗೆ ಬಹಳ ಮುಖ್ಯವಾಗಿ ಸ್ಫೋಟಗೊಂಡ ಅಂಶಗಳೇನು ಅಂತ ಒಂದಷ್ಟು ನಾವು ನೋಡೋದಾದ್ರೆ, ಒಂದು ಬಹಳ ಅಚ್ಚರಿಯ ಸಂಗತಿ ಏನು ಅಂತಂದ್ರೆ, ಮನುಸ್ಮೃತಿ ದಹನದ ಬೀಜ ಮೊಳೆತದ್ದು ಕರ್ನಾಟಕದಲ್ಲಿ. ಇದು ಬಹಳ ಇಂಪಾರ್ಟೆಂಟ್. ಮನುಸ್ಮೃತಿಯ ಬೀಜ ಮೊಳೆತಿದ್ದು ಅಂದ್ರೆ ಅದು ದಹನ ಮಾಡಬೇಕು ಅನ್ನೋ ಆಲೋಚನಾ ಕ್ರಮದ ಒಂದು ಬೀಜ ಮೊಳೆತಿದ್ದು ಕರ್ನಾಟಕದಲ್ಲಿ. ಏನು 1925ರಲ್ಲಿ ಬಹಿಷ್ಕೃತ ಭಾರತ ಹಿತಕಾರಿಣಿಯ ಸಭೆಯ ಒಂದು ಸಮಾವೇಶ ನಿಪ್ಪಾಣಿಯಲ್ಲಿ ಆಗುತ್ತೆ 25ರಲ್ಲಿ. ಆ ನಿಪ್ಪಾಣಿಯಲ್ಲಿ ಆ ಸಮಾವೇಶ ಆಗುವಾಗ ಅಂಬೇಡ್ಕರ್ ಅವರು ಮಾತಾಡ್ತಾರೆ. ಸೊ ಆ ನಿಪ್ಪಾಣಿ ಸಮಾವೇಶದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವರು ಏನು ತಿರುವಂಕೂರ್ನಲ್ಲಿ ಏನು ವೈಕಂ ಸತ್ಯಾಗ್ರಹ ಗಾಂಧಿಯವರ ನಾಯಕತ್ವದಲ್ಲಿ ಮತ್ತು ಅಲ್ಲಿನ ಕೆಲವು ಹಿಂದೂ ಸುಧಾರಣಾವಾದಿಗಳ ನಾಯಕತ್ವದಲ್ಲಿ ಏನು ವೈಕಂ ಸತ್ಯಾಗ್ರಹ ನಡೀತಾ ಇತ್ತು. ಬಟ್ ಆ ಸತ್ಯಾಗ್ರಹ ಏನು ಅಂತ ಕೇಳಿದ್ರೆ, ಅದು ಅಲ್ಲಿನ ಹಿಂದೂ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ಅಸ್ಪೃಶ್ಯರಿಗೆ ಪ್ರವೇಶ ಇರಲಿಲ್ಲ. ಸೊ ಆ ದಾರಿಯನ್ನ ಮುಕ್ತಗೊಳಿಸಬೇಕು ಅನ್ನೋ ಅರ್ಥದಲ್ಲಿ ಅಲ್ಲೊಂದು ದೊಡ್ಡ ವೈಕಂ ಮೂವ್ಮೆಂಟ್ ಆಗುತ್ತೆ. ಆ ಮೂವ್ಮೆಂಟ್ ಅನ್ನ ನಿಪ್ಪಾಣಿಯ ಒಂದು ಸಮಾವೇಶದಲ್ಲಿ ಅಂಬೇಡ್ಕರ್ ನೆನಪಿಸ್ತಾರೆ, ಅದನ್ನ ರೀಕಾಲ್ ಮಾಡ್ತಾರೆ. ಇಡೀ ದೇಶದಾದ್ಯಂತ ಅದು ದೊಡ್ಡ ಮೂವ್ಮೆಂಟ್ ತರ ಆಗ್ತಿದೆ. ನಾವು ಆ ತರ ಅಂದ್ರೆ ಒಂದು ದಾರಿಯನ್ನು ಕೊಡ್ರಿ ಅಂತ ಹೋರಾಡೋದು ಅದು ದೊಡ್ಡ ಮೂವ್ಮೆಂಟ್ ಆಗಿ ಇಡೀ ಇಂಡಿಯಾದಾದ್ಯಂತ ಸುದ್ದಿ ಆಗ್ತಿದೆ. ಏನದು ನಿಜವಾಗ್ಲೂ ಏನು ಅಲ್ಲಿ ಏನಾಯ್ತು ಅಂತ ಅದನ್ನ ನೆನಪಿಸ್ಕೊಳ್ತಾರೆ ಅಂಬೇಡ್ಕರ್. ನೆನಪಿಸ್ಕೊಳ್ಳುವಾಗ ಒಂದು ಘಟನೆಯನ್ನ ಅವರು ಉಲ್ಲೇಖ ಮಾಡ್ತಾರೆ. ಏನು ಘಟನೆ ಅದು ಅಂತಂದ್ರೆ, ಆಗ ಆ ಸಂದರ್ಭದಲ್ಲಿ ಆ ವೈಕಂನ ಸಂಪ್ರದಾಯಸ್ಥ ಬ್ರಾಹ್ಮಣರು ಬಂದು ಗಾಂಧಿಗೆ ಕನ್ವಿನ್ಸ್ ಮಾಡ್ತಾರೆ. ಅವರ ಮೇಲರ್ಮೆಯನ್ನ ಅವರು ಹೇಳ್ತಾರೆ. ಅಂದ್ರೆ ನಾವು ಹೇಳ್ತಿಲ್ಲ ಇದನ್ನ, ಶೂದ್ರರು ಅವರು ನಾಲ್ಕನೇ ವರ್ಣದವರು, ಮತ್ತೆ ಅವ್ರಿಗೆ ಇರೋದೇ ಸ್ಥಿತಿ ಇದೆ, ಮತ್ತೆ ನಮಗೆ ಬ್ರಾಹ್ಮಣರು ಅಂದ್ರೆ ನಾವು ಯಾರು ಏನು ಎತ್ತ, ಮತ್ತೆ ನಮ್ಗೆ ಯಾವ್ಯಾವ ತರದ ಉನ್ನತ ಸ್ಥಾನ ಇದೆ ಅಂತ ಅದನ್ನ ರೆಫರೆನ್ಸ್ ಮಾಡೋದಕ್ಕೆ ಹಿಂದೂ ಧರ್ಮ ಗ್ರಂಥಗಳನ್ನ ಗಾಂಧೀಜಿಯ ಮುಂದೆ ಬಂದು ರೆಫರೆನ್ಸ್ ಕೊಟ್ಟು ಮಾತಾಡ್ತಾರೆ. ಸೊ ಈ ಘಟನೆಯನ್ನ ಅಂಬೇಡ್ಕರ್ ಉಲ್ಲೇಖ ಮಾಡ್ತಾರೆ. ಸೊ ಇದು ನನ್ನ ಪ್ರಕಾರ ಇದು ಟ್ರಿಗರ್ ಆಗೋದು ಇದು ಈ ಘಟನೆ ಇದೆಯಲ್ಲ, ಅಂದ್ರೆ ಅವರು ತಮ್ಮ ಶೋಷಣೆಗೆ, ಅಸ್ಪೃಶ್ಯರನ್ನ ಶೋಷಿಸುವ ತಮ್ಮ ಶೋಷಣೆಗೆ ಅವರು ದಾಖಲೆಗಳನ್ನು ಒದಗಿಸ್ತಿದ್ದಾರೆ. ಅವರು ಪುಸ್ತಕಗಳನ್ನ ತಂದು ಗಾಂಧಿ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ತಿದ್ದಾರೆ. ಸೊ ಅಂದ್ರೆ ಇದನ್ನ ಲೀಗಲೈಸ್ ಅಂದ್ರೆ ಅದನ್ನ ಒಂದು ಚಾರಿತ್ರಿಕವಾದ ಸತ್ಯವನ್ನಾಗಿ ಅವರು ಮರುಸ್ಥಾಪಿಸೋದಿಕ್ಕೆ ಅವರು ಮನುಸ್ಮೃತಿಯನ್ನು ಬಳಸ್ತಿದ್ದಾರೆ, ವೇದ ಉಪನಿಷತ್ತುಗಳನ್ನು ಬಳಸ್ತಿದ್ದಾರೆ ಮತ್ತು ಧಾರ್ಮಿಕ ಗ್ರಂಥಗಳನ್ನ ಬಳಸ್ತಿದ್ದಾರೆ. ಅಂದ್ರೆ ಇವುಗಳನ್ನ ನಾಶ ಮಾಡಬೇಕು ಅಂತ ಟ್ರಿಗರ್ ಆಗೋದು ಅಲ್ಲಿ. ಅಂದ್ರೆ ವೈಕಂ ಸತ್ಯಾಗ್ರಹದಲ್ಲಿ ಏನು ಸಂಪ್ರದಾಯ ಬ್ರಾಹ್ಮಣಸ್ಥರು ಗಾಂಧಿ ಜೊತೆ ಒಂದು ಸಂವಾದ ಮಾಡ್ತಾರೆ. ಆ ಸಂವಾದ ಏನ್ ಮಾಡಿದ್ರು ಅಂತ ನಮ್ಗೆ ಹೆಚ್ಚು ದಾಖಲೆ ಸಿಗಲ್ಲ, ಅದು ಗಾಂಧಿ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ನಮ್ಗೆ ದಾಖಲೆಗಳು ಸಿಗಲ್ಲ. ಆದರೆ ಸೊ ಈ ಸಂವಾದ ಏನ್ ಮಾಡುತ್ತೆ ಅಂತಂದ್ರೆ ಅಂಬೇಡ್ಕರ್ಗೆ ಟ್ರಿಗರ್ ಆಗುತ್ತೆ. ಯಾಕೆ ಅಂತಂದ್ರೆ ಸೊ ಇದನ್ನ ನಾವು ಟಾರ್ಗೆಟ್ ಮಾಡಬೇಕಾಗಿದೆ. ಅಂದ್ರೆ ಅವರು ತಮ್ಮ ಶೋಷಣೆಗೆ, ತಮ್ಮೆಲ್ಲ ಅಸ್ಪೃಶ್ಯರನ್ನ ದಮನಿಸುವ ಎಲ್ಲ ದಮನಗಳಿಗೆ ಅವರು ಪ್ರಾಚೀನವಾಗಿರುವಂತ ಪುರಾಣಗಳ ಮತ್ತು ಪ್ರಾಚೀನ ಗ್ರಂಥಗಳ ಸಾಕ್ಷಿಯನ್ನು ಇಟ್ಕೊಂಡು ಅದನ್ನ ಕ್ಲೈಮ್ ಮಾಡಕ್ ಶುರು ಮಾಡಿದ್ದಾರೆ. ಸೊ ಈ ಕ್ಲೈಮ್ ಇದೆಯಲ್ಲ, ಇದನ್ನ ನಾವು ಮೊದಲು ತಡಿಬೇಕು ಅನ್ನುವ ಒಂದು ಟ್ರಿಗರ್ ಆಗುತ್ತೆ. ಅವಾಗ ನಿಪ್ಪಾಣಿಯಲ್ಲಿ ಈ ಭಾಷಣ ಮಾಡುವಾಗ ಅವ್ರು ಹೇಳ್ತಾರೆ, ಬಹಳ ಉಗ್ರವಾಗಿ ಮಾತಾಡ್ತಾರೆ. ಅದರಲ್ಲಿ ಈ ಹಿಂದೂ ಧರ್ಮದ ಗ್ರಂಥಗಳೇನಿದೆ ಎಲ್ಲವನ್ನು ಸುಟ್ಟು ಬೂದಿ ಮಾಡಬೇಕು ಅಂತ ಬಹಳ ಅಗ್ರೆಸಿವ್ ಆಗಿ ನಿಪ್ಪಾಣಿಯಲ್ಲಿ ಅಂಬೇಡ್ಕರ್ ಮಾತಾಡ್ತಾರೆ. ಸೊ ಅಗ್ರೆಸಿವ್ ಆಗಿ ಮಾತಾಡಿದ ನಂತರ ಏನಾಗುತ್ತೆ ಅಂತಂದ್ರೆ, ಅದರ ನಂತರದ ಬೆಳವಣಿಗೆಯಲ್ಲಿ ನಮ್ಗೆ ಮಹಾಡ್ ಸತ್ಯಾಗ್ರಹ ಆಗುತ್ತೆ. ಮಹಾಡ್ ಸತ್ಯಾಗ್ರಹ ಆದ್ಮೇಲೆ ಇಡೀ ಮಹಾಡ್ ಕೆರೆಯನ್ನ ಏನು ಕ್ಲೀನ್ ಮಾಡಿ ಅದನ್ನ ಗೋಮೂತ್ರ ಹಾಕಿ ಅದನ್ನ ಸ್ವಚ್ಛ ಮಾಡುವ ಒಂದು ಕಾರ್ಯಕ್ರಮವನ್ನ ಏನ್ ಮಾಡ್ತಾರೆ ಅಂದ್ರೆ, ದಲಿತರು ಅಸ್ಪೃಶ್ಯರು ಮಹಡ್ ಕೆರೆಯನ್ನು ಮುಟ್ಟಿರೋದ್ರಿಂದ ಅದು ಇದಾಗಿದೆ, ಕಲುಷಿತ ಆಗಿದೆ ಅಂತ, ಮೈಲಿಗೆ ಆಗಿದೆ ಅನ್ನುವ ಇದನ್ನ ಏನ್ ಮಾಡ್ತಾರೆ. ಸೊ ಈ ತರದ ಪ್ರಕ್ರಿಯೆ ಆದ್ಮೇಲೆ ಆದ್ರೆ ಎರಡನೇ ಮಹಡ್ ಸಭೆ ಏನು ಮಾಡಬೇಕು ಅಂತ ನಿಶ್ಚಯ ಆದಾಗ ಸೊ ಅಲ್ಲಿ ಒಂದು 5 ನಿರ್ಣಯಗಳು ಮಾಡ್ತಾರೆ. ಆ 5 ನಿರ್ಣಯದಲ್ಲಿ ಮೊದಲನೇ ನಿರ್ಣಯ ಇದು, ಅಂದ್ರೆ ಮನುಸ್ಮೃತಿಯನ್ನ ದಹನ ಮಾಡಬೇಕು ಅನ್ನುವ ಒಂದು ನಿರ್ಣಯವನ್ನ ಮಾಡ್ತಾರೆ. ಸೊ ಇದು ಅಂದ್ರೆ ಇದಕ್ಕೊಂದು ಆ ಮನುಸ್ಮೃತಿ ದಹನಕ್ಕೆ ಒಂದು ಹಿಸ್ಟಾರಿಕಲ್ ಆಗಿರುವಂತ ಒಂದು ಬ್ಯಾಕ್ ಗ್ರೌಂಡ್. ಸೊ ಇಲ್ಲಿ ಅಲ್ಲಿ ಮಾಡಿದಾಗಲೂ ಕೂಡ ಅದನ್ನ ಬಹಳ ವ್ಯವಸ್ಥಿತವಾಗಿ ಮಾಡ್ತಾರೆ. ಅಂದ್ರೆ ಒಂದು ಸುಮ್ಮನೆ ಒಂದು ಬೆಂಕಿ ಹಾಕಿ ಮಾಡೋದಲ್ಲ, ಅದು ಸತಿ ಸಹಗಮನ ಮಾಡುವ ಪದ್ಧತಿ ಇದೆಯಲ್ಲ, ಆ ಪದ್ಧತಿಯನ್ನ ಅದನ್ನ ರೀಕ್ಲೈಮ್ ಮಾಡ್ತಾರೆ.
ಅದು ಒಬ್ಬ ಬ್ರಾಹ್ಮಣ.
ಅದು ಬ್ರಾಹ್ಮಣನ ಕರೆಸಿ ಅದನ್ನ ಬಹಳ ಶಾಸ್ತ್ರೋಕ್ತವಾಗಿ ಅದನ್ನ ಸುಮ್ಮನೆ ಒಂದು ಕಟ್ಟಿಗೆ ಹಾಕಿ ಉರುಸಿ ಮಾಡಲ್ಲ, ಗಂಧದ ಕಟ್ಟಿಗೆಯನ್ನ ತಂದು ಅದನ್ನ ಡಿಗ್ ಮಾಡಿ ಅದನ್ನ ತೆಗೆದು ಗಂಧದ ಕಟ್ಟಿಗೆ ಲಿಟ್ರಲ್ ಆಗಿ ಅದನ್ನ ಶವ ಅಂದ್ರೆ ಅವರು ಮನುಸ್ಮೃತಿಯನ್ನು ಸುಡ್ತಿಲ್ಲ, ಮನುಸ್ಮೃತಿಯ ಮನಸ್ಥಿತಿ ಶವವನ್ನು ಸುಡುತ್ತಿದ್ವಿ ಅನ್ನುವ ಸಾಂಕೇತಿಕವಾಗಿ ಅದನ್ನ ಅಷ್ಟರ ಮಟ್ಟಿಗೆ ಆ ಶವವನ್ನ ಹೆಂಗ್ ಸುಡ್ತಾರೋ ಆ ಸಾಂಕೇತಿಕತೆಯನ್ನ ಅಲ್ಲಿ ರೀಕ್ಲೈಮ್ ಮಾಡ್ತಾರೆ.
ಹೋಮ ಕುಂಡ ಮಾಡಿ ಹೋಮ.
ಅದು ಹೆಚ್ಚು ಕಡಿಮೆ ಬೆಳಗ್ಗೆ 9 ಗಂಟೆಗೆ ಆ ಘಟನೆ ನಡೆಯುತ್ತೆ, ಡಿಸೆಂಬರ್ 25, 1927. ಸೊ ಈ ಘಟನೆ ನಡೆಯುವಂತ ಆದ್ಮೇಲೆ ಏನಾಯ್ತು ಅಂತ ನೋಡಿದ್ರೆ, ಬಹುಶಃ ನಾವು ಇದನ್ನ ಚೂರು ಹಿಂದಕ್ಕೆ ಹೋದ್ರೆ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಈ ತರಹದ ಒಂದು ಮನುಸ್ಮೃತಿ ಮತ್ತು ಹಿಂದೂ ಧರ್ಮದ ಸನಾತನ ಗ್ರಂಥಗಳನ್ನು ಸುಡುವಂತ ಒಂದು ಮೂವ್ಮೆಂಟ್ ಅನ್ನ ಪೆರಿಯರ್ ಆಗಿ ಶುರು ಮಾಡಿದ್ದಾರೆ. 1925, 26, 24ರ ಈ ಕಾಲಘಟ್ಟದಲ್ಲಿ ಅಲ್ಲಿ ಆಗ್ಲೇ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಮೂವ್ಮೆಂಟ್, ಹಳ್ಳಿ ಹಳ್ಳಿಗಳಲ್ಲಿ, ದಲಿತ ಕೇರಿಗಳಲ್ಲಾಗ್ಲೇ ಇದಾಗ್ಲೇ ಮೂವ್ಮೆಂಟ್ ಆಗಿ ಶುರು ಆಗ್ಬಿಟ್ಟಿತ್ತು. ಸೊ ಮನುಸ್ಮೃತಿಯನ್ನು ಸುಡೋದ್ರ ಮೂಲಕ ಮುಂಬೈ ಪ್ರಾಂತದಲ್ಲಿ ಇದು ಮೊದಲ ಘಟನೆ. ಮುಂಬೈ ಪ್ರಾಂತದಲ್ಲಿ ಇದನ್ನ ಮೊದಲ ಘಟನೆಯಾಗಿ ಅಥವಾ ಮೊದಲ ಮೂವ್ಮೆಂಟ್ ಅನ್ನ ಒಂದು ಆರಂಭಿಕ ಪ್ರಯತ್ನವಾಗಿ ಈ ಘಟನೆ ಮುಂಬೈ ಪ್ರಾಂತದಲ್ಲಿ ಶುರುವಾಗುತ್ತೆ. ಸೊ ಇದು ಬಹಳ ಮುಖ್ಯವಾಗಿ ಈ ಘಟನೆಯನ್ನ ನಾವು ನೋಡ್ಬೋದು ಅಂತ ನನ್ಗೆ ಅನ್ಸುತ್ತೆ. ಅಂದ್ರೆ ಆಗ್ಲೇ ಪೆರಿಯಾರ್ ಇದಕ್ಕೆ ಒಂದು ರಾಮಸ್ವಾಮಿ ಪೆರಿಯಾರ್ ಅವರು ಇದಕ್ಕೊಂದು ವೇದಿಕೆಯನ್ನು ಸಿದ್ಧ ಮಾಡಿದ್ರು. ಬಟ್ ಅಲ್ಲಿ ಅದು ಬರೀ ದ್ರಾವಿಡ ಅಂದ್ರೆ ಅದು ದಕ್ಷಿಣ ಮದ್ರಾಸ್ ಪ್ರೆಸಿಡೆನ್ಸಿ ಮಾತ್ರ ಹೆಚ್ಚು ಇದಾಗಿತ್ತು. ಅದನ್ನು ಒಂದು ನ್ಯಾಷನಲ್ ವೈಡ್ ಆಗಿ ಮತ್ತು ಒಂದು ರಾಷ್ಟ್ರೀಯ ನೆಲೆಯಲ್ಲಿ, ರಾಷ್ಟ್ರೀಯ ಹಂತದ ಒಂದು ನೆಲೆಯಲ್ಲಿ ಅದನ್ನ ಅಂಬೇಡ್ಕರ್ ಅದಕ್ಕೆ ಇನ್ನೊಂದು ತಾರ್ಕಿಕ ಅಂತ್ಯವನ್ನ ಕೊಡ್ತಾರೆ ಮತ್ತೆ ಅದಕ್ಕೊಂದು ಬ್ರಾಡ್ ಆದ ಕಾನ್ಸೆಪ್ಟ್ ಅನ್ನ ಕೊಡ್ತಾರೆ. ಸೊ ಇಲ್ಲಿ ನನಗೆ ಬಹಳ ಮುಖ್ಯ ಆಶ್ಚರ್ಯ ಅನ್ಸಿದ್ದು, ಈ ಮನುಸ್ಮೃತಿಯನ್ನ ದಹನ ಆದ ಮೇಲೆ ಬಂದ ರಿಯಾಕ್ಷನ್ಸ್ ಅಥವಾ ಪ್ರತಿಕ್ರಿಯೆಗಳಿದೆಯಲ್ಲ, ಆ ಪ್ರತಿಕ್ರಿಯೆಗಳಿಗೆ ಅಂಬೇಡ್ಕರ್ ಕೊಟ್ಟ ಉತ್ತರ ಮತ್ತೆ ಅದಕ್ಕೆ ರಿಯಾಕ್ಟ್ ಮಾಡಿದ ರೀತಿ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅಂತ ನನಗೆ ಅನ್ಸಕ್ ಶುರು ಆಗುತ್ತೆ. ಯಾಕೆ ಅಂತಂದ್ರೆ ಅವಾಗ ಅವರು ಬಹಳ ಮುಖ್ಯವಾಗಿ ಬಲಾಯಿ ಅನ್ನುವಂತ ಒಂದು ಯಾವುದು ಇದರಲ್ಲಿ ಇಂದೋರ್ನಲ್ಲಿ ಇರುವಂತ ಒಂದು 15 ಕುಟುಂಬಗಳದ್ದು ಅಂತ ಅವರು ಉದಾಹರಣೆ ಕೊಡ್ತಾರೆ. ಅಂದ್ರೆ ಆ ಮನುಸ್ಮೃತಿ ತುಂಬಾ ಯಾವ್ದೋ ಒಂದು ಗೊಡ್ಡು, ಅದು ಎಲ್ಲ ಜನರು ಮರ್ತೋಗಿರೋ ಒಂದು ಕೃತಿ ಆಗ್ಬಿಟ್ಟಿದ್ರೆ ಅದನ್ನ ರೇಷನ್ ಅಂಗಡಿಯಲ್ಲಿ ಏನು ಸಾಮಾನು ಕಟ್ಟಕ್ ಪೇಪರ್ ಬಳಸ್ತಾನಲ್ಲ, ಆ ಲೆವೆಲ್ಗೆ ಅದನ್ನ ಸುಟ್ಟಾಕ್ಬಿಡ್ಬೋದಿತ್ತು. ಆದ್ರೆ ಅದು ಹಂಗಲ್ಲ ಅನ್ನೋದಕ್ಕೆ ಆ ಅಂಬೇಡ್ಕರ್ ಆ ಸಮಕಾಲೀನ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಏನು ಅಂತಂದ್ರೆ, ಇಂದೋರ್ನಲ್ಲಿ ಬಲಾಯಿ ಅನ್ನುವಂತ ಒಂದು ದಲಿತ ಸಮುದಾಯವನ್ನ ಅಲ್ಲಿನ ರಜಪೂತ್ಸು, ಬ್ರಾಹ್ಮಿಣ್ಸು, ಪಾಟೇಲ್ಸು, ಪಟವಾರಿಸು ಬಹಳ ಭಯಾನಕ ಕಟ್ಟುನಿಟ್ಟುಗಳನ್ನ ಹಾಕಿರ್ತಾರೆ. ಆ ಎಲ್ಲ ಕಟ್ಟುನಿಟ್ಟುಗಳು ಅದು ಮನುಸ್ಮೃತಿಯಿಂದ ಬಂದದ್ದು. ಮನುಸ್ಮೃತಿಯಲ್ಲಿ ಏನೇನ್ ಹೇಳ್ತಾರೆ ಆ ಮನುಸ್ಮೃತಿಯ ಕಟ್ಟಳೆಗಳನ್ನ ಆ ಬಲಾಯಿ ದಲಿತ ಸಮುದಾಯಕ್ಕೆ ಹಾಕಿರ್ತಾರೆ. ಸೊ ಇದನ್ನ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ, ಉದಾಹರಣೆ ಬಂಗಾರ ಬೆಳ್ಳಿಯನ್ನ ದಲಿತರು ತೊಡಂಗಿಲ್ಲ, ಜರಿ ಸೀರೆಯನ್ನ ದಲಿತ ಹೆಣ್ಮಕ್ಳು ಉಡಂಗಿಲ್ಲ, ಹೊಸ ಬಟ್ಟೆ ತೊಡಂಗಿಲ್ಲ, ಮತ್ತೆ ಆ ಹಿಂದೂ ಹೆಣ್ಮಕ್ಳು, ಮೇಲ್ಜಾತಿ ಹೆಣ್ಮಕ್ಳು ಮುಟ್ಟಾದಾಗ ಅವ್ರ ಮನೆಯ ಕೆಲಸವನ್ನೆಲ್ಲ ದಲಿತ ಹೆಣ್ಮಕ್ಳು ಮಾಡ್ಬೇಕು, ಸಾವಿನ ಸುದ್ದಿ ಒಯ್ಬೇಕು, ಮತ್ತೆ ಯಾವುದೇ ಕೆಲಸಕ್ಕೆ ಪ್ರತಿಫಲ ಕೇಳಂಗಿಲ್ಲ, ಕೊಡ್ತಾರೆ ಅಷ್ಟು ತಗೋಬೇಕು, ಅಂದ್ರೆ ಡಿಮಾಂಡ್ ಮಾಡಂಗಿಲ್ಲ. ಇವೆಲ್ಲ ಅಂದ್ರೆ ಅದು ಯಾವ್ದೋ ಅಲ್ಲ ಮನುಸ್ಮೃತಿ ಅಂತ ಹೇಳೋದಕ್ಕೆ ಈ ಘಟನೆಯನ್ನ ಅಂಬೇಡ್ಕರ್. ಅಂದ್ರೆ ಈಗ ನನ್ನ ಕಣ್ಣೆದುರಿಗೆ ನಡೀತಾ ಇರುವಂತ ಈ ಇದೆಯಲ್ಲ, ಇದು ಆ ಎಲ್ಲ ಕಟ್ಟಳೆಗಳು ಮನುಸ್ಮೃತಿಯ ಕಟ್ಟಳೆಗಳು. ಸೊ ಇದನ್ನ ಆಗ ಏನಾಗುತ್ತೆ ಅಂದ್ರೆ, ಬಲಾಯಿ ಅವರು ಮೊದಲ ಬಾರಿಗೆ ಅಂಬೇಡ್ಕರ್ ತನ್ನ ಮೂವ್ಮೆಂಟ್ ನ ಪ್ರಭಾವದಿಂದ ಅವರು ಪ್ರತಿರೋಧ ಮಾಡ್ತಾರೆ. ದೊಡ್ಡ ಮಟ್ಟದಲ್ಲಿ ಅಲ್ಲಿನ ರಜಪೂತ್ ರಾಜಶಾಹಿಗೆ ಮೊದಲ ಬಾರಿಗೆ ಧ್ವನಿ ಎತ್ತಿ ಅವರು ಪ್ರೊಟೆಸ್ಟ್ ನ ಒಂದು ಲೆಟರ್ ಅನ್ನು ಕೊಡ್ತಾರೆ. ಹಿಂಗೆ ನಮಗೆ ಇದನ್ನ ನಾವು ಸಹಿಸಲ್ಲ, ಇನ್ಮೇಲೆ ನಾವು ಈ ಕೆಲಸಗಳನ್ನ ಮಾಡಲ್ಲ, ಏನು ಕಟ್ಟಡಗಳು ಈ ಕಟ್ಟಡಗಳನ್ನ ನಾವು ಪಾಲಿಸಲ್ಲ ಅನ್ನುವಂತ ಒಂದು ಲೆಟರ್ ಅನ್ನ ಅವರು ಕೊಡ್ತಾರೆ. ಆ ಬಲಾಯಿ ಕೊಟ್ಟ ಮೇಲೆ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ರಾಜಶಾಹಿ ಅವ್ರಿಗೆ ಸ್ಪಂದಿಸಲ್ಲ, ಅದಕ್ಕೆ ಸರಿಯಾದ ಪ್ರತಿಕ್ರಿಯೆ ಸಿಗಲ್ಲ. ಆಮೇಲೆ ಅವ್ರು ಏನ್ ಮಾಡ್ತಾರೆ, ಅವ್ರು ಇವ್ರ ಕಟ್ಟಳೆಯಲ್ಲಿ ಒಂದು ಕೊನೆ ಕಟ್ಟಳೆ ಇರುತ್ತೆ, ನೀವು ಈ ಕಟ್ಟಳೆಗಳನ್ನ ಪಾಲಿಸದೇ ಇದ್ದರೆ ನೀವು ನಮ್ಮ ರಾಜ್ಯದಲ್ಲಿ ಇರಂಗಿಲ್ಲ, ಅಂದ್ರೆ ನೀವು ನಮ್ಮ ನಗರಗಳನ್ನು ತೊರೆದು ಹೋಗ್ಬೇಕು ಅನ್ನುವ ಕೊನೆ ಕಟ್ಟಳೆ ಇರುತ್ತೆ. ಅವ್ರಿಗೆ ಎರಡು ಆಪ್ಷನ್ ಇರುತ್ತೆ, ಒಂದು ಒಪ್ಕೊಂಡು ಇರ್ಬೇಕು, ಇಲ್ಲ ಪ್ರತಿರೋಧ ಮಾಡಿ ನಾವು ವಿರೋಧಿಸ್ತೀವಿ ಅಂದ್ರೆ ಸರಿ. ಆಕ್ಚುಲಿ ಅಂಬೇಡ್ಕರ್ಗೆ ಇನ್ನೊಂದು ಧರ್ಮಕ್ಕೆ ಹೋಗುವ ಒಂದು ಇದು ಕೂಡ ಇಲ್ಲೇ ಟ್ರಿಗರ್ ಆಗುತ್ತೆ ಅಂತ ನನ್ಗೆ ಅನ್ಸುತ್ತೆ. ಆಗ ಅವ್ರು ಆಯ್ಕೆ ಮಾಡ್ಕೊಳ್ಳೋದು ಯಾವ್ದಂದ್ರೆ, ನಾವು ಈ ರಾಜ್ಯದಲ್ಲಿ ಇರಲ್ಲ, ಅಂದ್ರೆ ಸಣ್ಣ ಪಾಳೆಪಟ್ಟ ರಾಜ್ಯಗಳಾಗಿರೋದ್ರಿಂದ ಇನ್ನೊಂದು ರಾಜ್ಯಕ್ಕೆ ಬೇಕಾದ್ರೆ ನಾವು ಹೋಗಿ ನಾವು ನಮ್ ಗುರ್ತಿಲ್ದಂಗೆ ನಾವು ಹೊಸ ಗುರುತಿನೊಂದಿಗೆ ಬದುಕ್ತೇವೆ ಹೊರತು ಇವುಗಳನ್ನೆಲ್ಲ ಒಪ್ಕೊಂಡು ನಾವು ಇರಲ್ಲ ಅಂತ ಬಲಾಯಿ ದಲಿತ ಕಮ್ಯುನಿಟಿ ಅದನ್ನ ಡಿಸೈಡ್ ಮಾಡುತ್ತೆ, ಆರ್ಗನೈಸ್ ಆಗುತ್ತೆ. ಆರ್ಗನೈಸ್ ಆಗಿ ಅವೆಲ್ಲರೂ ಕೂಡ ಕ್ವಿಟ್ ಮಾಡ್ತಾರೆ. ಸೊ ಅಂದ್ರೆ ರಾಜ್ಯವನ್ನು ಬಿಟ್ಟು ಇನ್ನೊಂದು ಬೇರೆ ಪ್ರದೇಶಕ್ಕೆ ಹೋಗಿ ನೆಲೆಸೋದಕ್ಕೆ ಅವರೆಲ್ಲ ರೆಡಿ ಆಗ್ತಾರೆ. ಈ ಘಟನೆಯನ್ನ ಅಂಬೇಡ್ಕರ್ ಉಲ್ಲೇಖ ಮಾಡ್ತಾರೆ. ಅಂದ್ರೆ ಇದನ್ನ ಒಂದು ಸಾಂಕೇತಿಕವಾಗಿ ಉಲ್ಲೇಖ ಮಾಡ್ತಾರೆ. ಅಂದ್ರೆ ನಾವು ಕೂಡ ನಮಗಿರೋದು ಟೂ ಚಾಯ್ಸಸ್ ಅಂತ ಅಂಬೇಡ್ಕರ್ ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ. ಏನು ಅಂತಂದ್ರೆ ನಮ್ಗೆ ಎರಡೇ ಎರಡು ಆಯ್ಕೆ ಇರೋದು, ಒಂದು ಮನುಸ್ಮೃತಿಯನ್ನ ಕಟ್ಟಳೆಯನ್ನಾಗಿಸಿಕೊಂಡು ಶೋಷಿಸುವ ಹಿಂದೂ ಸಮಾಜ ಇದೆಯಲ್ಲ ಅವರನ್ನು ಸುಡಬೇಕು, ಇಲ್ಲ ಬಹಳ ದೊಡ್ಡ ಟಾಸ್ಕಪ್ಪ ಆಗಲ್ಲ ಅಂತಂದ್ರೆ ಇದರಿಂದ ನಾವು ಬಿಟ್ಟು ಮಾಡೋದು, ನಾವು ಇದರಿಂದ ಈ ಧರ್ಮದಲ್ಲಿ ಬಿಟ್ಟು ನಾವ್ ಇನ್ನೊಂದು ಧರ್ಮಕ್ಕೆ ಹೋಗ್ಬೇಕು. ಅಂದ್ರೆ ಯಾವಾಗ ಇನ್ನೂ 27ರಲ್ಲಿ ಯಾವ ಧರ್ಮ ಅಂತ ಇನ್ನು ಅದು ಅದ್ರ ಬಗ್ಗೆ ಆಮೇಲೆ ಸ್ಟಡೀಸ್ ಎಲ್ಲ ಮಾಡ್ತಾರೆ, ಅದು ಬೌದ್ಧ ಧರ್ಮ ಕೊನೆ ಆಯ್ಕೆ ಆಗುತ್ತೆ. ಬಟ್ ಅವ್ರು ಈ ಹಂತದಲ್ಲಿ ಧರ್ಮವನ್ನು ತೊರಿಬೇಕಂದ್ರೆ 1935ರಲ್ಲಿ ಏನು ಓಲದಲ್ಲಿ ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯಲ್ಲ ಅಂತ ಏನು ದೊಡ್ಡ ಚಾರಿತ್ರಿಕ ಘೋಷಣೆ ಮಾಡ್ತಾರೆ, ಅದರ ಬೀಜ ಕೂಡ ಇದೇ ಸಂದರ್ಭದಲ್ಲಿ ಮೊಳೀತು ಅಂತ ನನ್ಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಮ್ಗೆ ಎರಡೇ ಚಾಯ್ಸ್ ಇರೋದು, ಇಲ್ಲ ಅಂದ್ರೆ ಇದನ್ನ ಅತ್ಯಂತಿಕ ಹೋರಾಟ ಮಾಡಿ ಈ ಇಡೀ ಮನಸ್ಥಿತಿ ಸುಡ್ಬೇಕು ಅಂತ. ಅಂದ್ರೆ ಮನು ಧರ್ಮಶಾಸ್ತ್ರವನ್ನ ತಲೆಯಲ್ಲಿ ಇಟ್ಕೊಂಡಿದಾರಲ್ಲ, ಆ ಇಡೀ ಮನಸ್ಥಿತಿಯನ್ನ ನಾವು ಸುಡದ ಹೊರತು ಇಲ್ಲಿ ಇವ್ರ ಜೊತೆ ಬದುಕಕ್ಕಾಗಲ್ಲ. ಅದಾಗಲ್ಲ ಅಂತಂದ್ರೆ ಇವ್ರ ಜೊತೆಗೆ ಇರ್ಲಿಕ್ಕೆ ನಾವು ಇರೋದಕ್ಕಿಂತ ನಾವು ಹೊಸ ಒಂದ್ ಧರ್ಮವನ್ನ ಇನ್ನೊಂದು ಧರ್ಮಕ್ಕೆ ಹೋಗ್ಬೇಕು. ಸೊ ಇದು ಅಂದ್ರೆ ನನ್ಗನ್ಸುದು ಒಂದು ಇನ್ನೊಂದು ಧರ್ಮಕ್ಕೆ ಹೋಗ್ಬೇಕು ಅನ್ನುವ ಒಂದು ಆಲೋಚನೆ ಕೂಡ ಈ ಮನುಷ್ಯ ಧರ್ಮಶಾಸ್ತ್ರದ ಒಂದು ದಹನದ ಹಿನ್ನೆಲೆಯಲ್ಲಿ ಉಟ್ಕೊಳ್ತು ಅಂತ ನನ್ಗೆ ಅನ್ಸುತ್ತೆ. ಇದಕ್ಕೆ ಹಿಂದೂ ಆಮೇಲೆ ಇದೆಲ್ಲ ಆದ್ಮೇಲೆ ಬಹಳ ದೊಡ್ಡ ಇದಾಗ್ಲಿಲ್ಲ. ಕೆಲವರು ನೆಗ್ಲೆಕ್ಟ್ ಮಾಡಿದ್ರು, ಕೆಲವರು ಬಹಳ ನೀಚತನದಿಂದ ಅಂಬೇಡ್ಕರ್ನ ಇದ್ ಮಾಡಿದ್ರು ಅಂತ ಮುಂದೆ ಹೇಳ್ತೀನಿ. ಸೊ ಇದಕ್ಕೆ ಅಂಬೇಡ್ಕರ್ ಇಡೀ ದೇಶದ ಜನತೆಗೆ ಅರ್ಥ ಮಾಡಿಸೋದಿಕ್ಕೆ ಒಂದು ಮೂರ್ನಾಲ್ಕು ಘಟನೆಗಳನ್ನ ಇಟ್ಕೊಳ್ತಾರೆ. ಅಂದ್ರೆ ಅಂಬೇಡ್ಕರ್ ಸ್ಟ್ರಾಟಜಿ ಇದೆಯಲ್ಲ, ಅದು ನಿಜವಾಗ್ಲೂ ಹೋರಾಟಗಾರರಿಗೆ ಅದನ್ನ ನಾವು ಬಹಳ ಅದ್ಭುತವಾಗಿ ಬಳಸ್ಕೋಬಹುದು. ಅಂಬೇಡ್ಕರ್ ನಾವು ಓದ್ತಾ ಹೋದಾಗ ಅವ್ರು ಹೋರಾಟಕ್ಕೆ ಬಳಸಿರೋ ಸ್ಟ್ರಾಟಜಿಗಳಿದೆಯಲ್ಲ, ಆ ಸ್ಟ್ರಾಟಜಿಗಳು ನಿಜವಾಗ್ಲೂ ಬಹಳ ಅದ್ಭುತವಾಗಿವೆ. ಇದನ್ನ ಹೆಂಗೆ ಅಂದ್ರೆ ಈ ಮನುಸ್ಮೃತಿ ಇಡೀ ಹಿಂದೂ ಇಡೀ ಒಂದು ಇಂಡಿಯಾದಲ್ಲಿ ಅದು ನೆಗೆಟಿವ್ ಕ್ಯಾನ್ವಾಸ್ ಆಗ್ಬಾರ್ದು, ಅದು ಅದಕ್ಕೊಂದು ಬೇರೆ ಒಂದು ಪಾಸಿಟಿವ್ ಎನರ್ಜಿ ಬರ್ಬೇಕು ಅಂತ ಅಂಬೇಡ್ಕರ್ ಏನ್ ಮಾಡ್ತಾರೆ, ಕೆಲವು ಘಟನೆಗಳನ್ನ ಉಲ್ಲೇಖ ಮಾಡಿ ಟೈಮ್ಸ್ ಆಫ್ ಇಂಡಿಯಾಕ್ಕೆ ಅವರು ಇಂಟರ್ವ್ಯೂ ಕೊಡ್ತಾರೆ. ಸೊ ಅದ್ರಲ್ಲಿ ಅಲ್ಲಿ ಬಳಸುವ ಸ್ಟ್ರಾಟಜಿಗಳೇನು ಅಂತಂದ್ರೆ, ಮೊದಲನೇ ಅವರು ಅಮೆರಿಕದ ಕ್ಯಾಥರಿನ್ ಮೇಯೋ ಅನ್ನೋಳ ಮದರ್ ಇಂಡಿಯಾ ಕೃತಿ ಬಗ್ಗೆ ಮಾತಾಡ್ತಾರೆ. ಕ್ಯಾಥರಿನ್ ಮೇಯೋ 1925-26 ಇಂಡಿಯಾಕ್ಕೆ ಬರ್ತಾರೆ. ಇಂಡಿಯಾಕ್ಕೆ ಬಂದು ಇಡೀ ಇಂಡಿಯಾದಾದ್ಯಂತ ಕೆಲವು ಪ್ರದೇಶದಲ್ಲಿ.
ಬೇರೆ ಬೇರೆ ಸ್ಟೇಟ್ಗಳನ್ನೆಲ್ಲ ಒಂದು ಟ್ರಾವೆಲ್ ಮಾಡ್ತಾರೆ. ಟ್ರಾವೆಲ್ ಮಾಡಿದ ಮೇಲೆ ಆಕೆ ಒಂದು ಮದರ್ ಇಂಡಿಯಾ ಅಂತ ಒಂದು ಪುಸ್ತಕ, ಆ ಮದರ್ ಇಂಡಿಯಾ ಪುಸ್ತಕ 1927ರಲ್ಲಿ ಬಿಡುಗಡೆ ಆದ್ಮೇಲೆ ಅದು ಇಡೀ ಇಡೀ ಇಂಡಿಯಾದಾದ್ಯಂತ ದೊಡ್ಡ ಸೆನ್ಸೇಷನಲ್ ಆದ ಒಂದು ವಿವಾದವನ್ನು ಹುಟ್ಟಾಕುತ್ತೆ ಮದರ್ ಇಂಡಿಯಾ. ಅದು ಯಾವ ಹುಟ್ಟಾಕುತ್ತೆ ಅಂತಂದ್ರೆ, ಸ್ವತಃ ಮಹಾತ್ಮ ಗಾಂಧೀಜಿ ತನ್ನ ಸ್ವತಂತ್ರ ಹೋರಾಟದ ಭಾಗವಾಗಿ ಆ ಕೃತಿಯನ್ನು ಸುಡ್ತಾರೆ. ಸೊ ಇದನ್ನ ಅಂಬೇಡ್ಕರ್ ಉಲ್ಲೇಖ ಮಾಡ್ತಾರೆ. ಯಾಕೆ ಸುಟ್ರು ಅಂದ್ರೆ ಮೇಯೋ ಅವರ, ಕ್ಯಾಥರಿನ್ ಮೇಯೋ ಅವರ ಮದರ್ ಇಂಡಿಯಾ ಪುಸ್ತಕವನ್ನು ಯಾಕೆ ಸುಟ್ರು ಅಂತ ಒಂದು ಪ್ರಶ್ನೆ ಎತ್ಕೊಂತಾರೆ. ಆಕೆ ಏನ್ ಹೇಳಿರ್ತಾರೆ ಅಂತಂದ್ರೆ, ಇಡೀ ಇಂಡಿಯಾವನ್ನ ನಾನು ನೋಡಿದೆ, ಇಲ್ಲಿನ ಗಂಡಸರು, ಇಲ್ಲಿನ ಪುರುಷ ಪ್ರಧಾನ ಪಿತೃ ಪ್ರಧಾನ ವ್ಯವಸ್ಥೆ ಎಷ್ಟು ಕೆಟ್ಟೋಗಿದೆ ಅಂತಂದ್ರೆ, ಇವ್ರು ಗುಲಾಮರಾಗಿರೋಕೆ ಲಾಯಕ್ಕಿದ್ದಾರೆ, ಇವ್ರು ಸುಮ್ಮನೆ ಸ್ವತಂತ್ರ ಹೋರಾಟ ಮಾಡ್ತಿದ್ದಾರೆ, ಇವ್ರಿಗೆ ದೇಶ ಕೊಟ್ರೆ ಆಳೋದಕ್ಕೆ ಬೇಕಾದ ಸಾಮರ್ಥ್ಯನೇ ಇಲ್ಲ ಇವ್ರಿಗೆ. ಯಾಕೆ ಅಂತಂದ್ರೆ ಫಸ್ಟ್ ಆಫ್ ಆಲ್ ಇವರು ಅವರ ದೇಶದ ಹೆಣ್ಣನ್ನ ಗೌರವಕ್ಕೆ ನೋಡ್ತಿಲ್ಲ. ಫಸ್ಟ್ ಹೆಣ್ಣನ್ನ ಇವ್ರು ಶೋಷಣೆ ಮಾಡೋದು ಹೆಂಗೆ ಇವ್ರ ದೇಶ ಆಳ್ತಾರೆ? ಆ ದೇಶದ ಅಸ್ಪೃಶ್ಯರನ್ನ ಮುಟ್ಸ್ಕೊಳಕ್ಕಾಗಲಾದಂತ ಒಂದು ದೊಡ್ಡ ಲೋಕ ಇದೆ ಅಲ್ಲಿ. ಅಂದ್ರೆ ಇನ್ನೊಂದು ಜಾತಿಯನ್ನ ಮುಟ್ಟಕ್ಕೆ, ಅಂದ್ರೆ ಪ್ರಾಣಿ ಪಕ್ಷಿಗಳನ್ನ ಮುಟ್ಟಿ ಇವರು ಮನುಷ್ಯರನ್ನ ಮುಟ್ಟಕ್ಕಾಗದಂತ ಅಸ್ಪೃಶ್ಯರನ್ನ ಹೊರಗಿಟ್ಟಿದ್ದಾರಲ್ಲ, ಇವ್ರಿಗೆ ತಮ್ಮ ದೇಶ ಆಳ್ಕೊಳಕ್ ಸಾಧ್ಯನಾ ಅಂತ ಎಷ್ಟು ರೆವಲ್ಯೂಷನರಿ ಪ್ರಶ್ನೆಗಳನ್ನ ಹಾಕಿ ಬೇರೆ ಎತ್ತಾಳೆ ಅಂದ್ರೆ, ಇದನ್ನ ಎತ್ತಿದ ತಕ್ಷಣ ಏನಾಗುತ್ತೆ, ಇಡೀ ಇಂಡಿಯಾದ ಸೋಕಾಲ್ಡ್ ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರು, ಗಾಂಧಿ, ಇವನ್ ಗಾಂಧಿ ಕೂಡ, ಗಾಂಧಿಯ ಒಳಗೊಂಡಂತೆ ಎಲ್ಲರಿಗೂ ಅದೊಂಥರ ಶಾಕಿಂಗ್ ಆಗ್ಬಿಡುತ್ತೆ. ಇದನ್ನ ಏನ್ ಮಾಡ್ತಾರೆ, ಬ್ರಿಟಿಷ್ ಅಧಿಕಾರಿಗಳು ಚೆನ್ನಾಗಿ ಪ್ರಮೋಟ್ ಮಾಡಕ್ ಶುರು ಮಾಡ್ತಾರೆ ಇದನ್ನ. ಬಟ್ ಅವಳ ಪಾಲಿಟಿಕ್ಸ್ ಏನಿದೆ, ಬಟ್ ಅವಳ ರಿಯಾಲಿಟಿ ಹೇಳಿದ್ರು ಅಂದ್ರೆ, ನೀವು ಇಲ್ಲಿನ ಹೆಣ್ಣು ಮಕ್ಕಳನ್ನ ಗೌರವಯುತವಾಗಿ ಕಾಣದೇ ಇರೋ ಗಂಡಸರು, ಇಲ್ಲಿನ ಅಸ್ಪೃಶ್ಯರನ್ನ ಮುಟ್ಟದೇ ಇರುವಂತ ಮೇಲ್ಜಾತಿಗಳು, ನೀವು ಈ ದೇಶ ಸ್ವತಂತ್ರ ಸಿಕ್ಕ ನೀವು ಹೆಂಗ್ ಆಡ್ತೀರಿ? ಅದಕ್ಕೆ ನಿಮ್ಗೆ ಆಡೋದಕ್ಕೆ ಅರ್ಹತೆ ಇಲ್ಲ. ನೀವು ಇನ್ನೂ 100 ವರ್ಷ ಆದ್ರೂ ಬ್ರಿಟಿಷರ ಆಡಳಿತದಲ್ಲಿ ಇರೋದೇ ನಿಮ್ಗೆ ಸೂಕ್ತ ಅನ್ನೋ ಅರ್ಥದಲ್ಲಿ. ಯಾಕಂದ್ರೆ ಬ್ರಿಟಿಷ್ ಕೆಲವು ಕಾನೂನುಗಳು ತರ್ತಿದ್ದಾರೆ, ಸತಿ ಸಹಗಮನ ನಿಲ್ಲಿಸ್ತಾರೆ. ಅದು ಬ್ರಿಟಿಷರನ್ನ ಫೇವರ್ ಮಾಡ್ಕೊಂಡು ಇಂಡಿಯಾದ ವಾಸ್ತವವನ್ನ ಅವಳು ಬರೀತಾರೆ. ಅಂಬೇಡ್ಕರ್ ಇದನ್ನ ಹೇಳ್ತಾರೆ, ಅಂದ್ರೆ ನೀವು ಕ್ಯಾಥರಿನ್ ಮೇಯೋ ಪುಸ್ತಕ ಸುಡ್ತೀರಿ, ಯಾಕೆ ಸುಟ್ರಿ? ನಮ್ಗೆ ಅವಮಾನ ಆಗಿದೆ, ಭಾರತೀಯರಿಗೆ ಅವಮಾನ ಆಗಿದೆ ಅಂತ ಸುಟ್ರಿ, ಭಾರತೀಯರನ್ನ ಬಹಳ ದುರ್ಬಲರು, ಅಶಕ್ತರು ಅಂತ ಹೇಳಿದಕ್ಕೆ ಸುಟ್ರಿ, ನಾವು ಅನ್ಟಚಬಲ್, ನಾವು ಅಸ್ಪೃಶ್ಯತೆಯನ್ನು ಆಚರಿಸ್ತೀರಿ ಅಂತ ಹೇಳಿದಕ್ಕೆ ಸುಟ್ರಿ, ಹೆಣ್ಣು ಮಗಳನ್ನ ನೀವು ಶೋಷಣೆ ಮಾಡ್ತೀರಿ ಅಂತ ಹೇಳಿದಕ್ಕೆ ಸುಟ್ರಿ. ಅದು ನಿಮ್ ಸ್ವತಂತ್ರ ಹೋರಾಟ ಆಗುತ್ತೆ. ಆದರೆ ಮನು ಧರ್ಮಶಾಸ್ತ್ರ ಇದು 100 ಪಟ್ಟಿದೆಯಲ್ಲ, ಇದು ಸುಡೋದು ಯಾಕೆ ಸ್ವತಂತ್ರ ಹೋರಾಟ ಆಗಲ್ಲ ಅಂತ ಕೇಳ್ತಾರೆ ಅವ್ರ ರಿಪೋರ್ಟರ್ಗೆ. ಇದನ್ನ ಬರೀರಿ, ಇದು ಸ್ವತಂತ್ರ ಹೋರಾಟದ ಭಾಗ ಅಂತ ಬರೀರಿ ನೀವು. ನಾವು ನಮ್ಮ ಸ್ವತಂತ್ರವನ್ನ ಹೋರಾಟವನ್ನು ಇದ್ರ ಮೂಲಕ ನಾವು ಸಾಂಕೇತಿಕವಾಗಿ ನಾವು ಮಾಡ್ತಿದ್ದೀವಿ. ಇದು ಪ್ರತಿಭಾ ರಿಪೋರ್ಟ್ ಹೌದಲ್ಲ ಅಂತ ಅನ್ಸುತ್ತೆ. ಆಮೇಲೆ ಅವ್ರು ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ ಇದನ್ನ, ಈ ಥಿಯರಿನ ಅವ್ರು ಎಕ್ಸ್ಟೆಂಡ್ ಮಾಡ್ತಾರೆ. ಎಕ್ಸ್ಟೆಂಡ್ ಮಾಡಿ ಹೇಳ್ತಾರೆ, ಆಯ್ತು, ನೀವು ಬ್ರಿಟಿಷ್ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷರ ಬಟ್ಟೆಗಳನ್ನ, ಇಂಗ್ಲೆಂಡ್ ಇಂದ ಬರುವಂತ ಆಮದಾಗಿರುವಂತ ವಸ್ತುಗಳನ್ನ ಸುಡ್ತಿದ್ದೀರಿ, ಬಟ್ಟೆಗಳನ್ನ ಸುಡ್ತಿದ್ದೀರಿ. ಇಂಗ್ಲೆಂಡ್ ಇಂದ ಏನೇನು ಕಚ್ಚಾ ಇದು ವಸ್ತುಗಳು ಬರ್ತಿದೆ ಅವನ್ನ ಅದೊಂದು ಹೋರಾಟದ ಭಾಗ ಸುಡ್ತಿದ್ದೀರಿ. ಅರೆ ಯಾಕೆ ಸುಡ್ತಿದ್ದೀರಿ ಅಂತ ಕೇಳ್ತಾರೆ ಪ್ರಶ್ನೆ. ಅಂದ್ರೆ ಬ್ರಿಟಿಷರ ಆಳ್ವಿಕೆಯಿಂದ ನಾವು ವಿಮುಕ್ತಿ ಆಗ್ಬೇಕು, ಅವ್ರು ನಮ್ಮ ದೇಶದಿಂದ ಹೊಡೆದು ಹೋಗ್ಬೇಕು, ಅವರ ಇಡೀ ಆರ್ಥಿಕ ವ್ಯವಸ್ಥೆಯನ್ನ ಕೊಲ್ಯಾಪ್ಸ್ ಮಾಡಬೇಕು, ಹಂಗಾದ್ರೆ ಅವ್ರು ನಮ್ಮ ದೇಶವನ್ನು ಬಿಟ್ಟು ಹೋಗ್ತಾರೆ ಅಂತ ಸುಡ್ತಿದ್ದೀರಿ. ಮನುಸ್ಮೃತಿ ನಾವು ಅದಕ್ಕೆ ಸುಡ್ತಿದೀವಿ ಅಂತ. ಮನುಸ್ಮೃತಿ ನಾವ್ಯಾಕೆ ಸುಡ್ತಿದೀವಿ ಅಂದ್ರೆ, ನಾವು ನಿಮ್ಮಿಂದ ಬಿಡುಗಡೆ ಪಡೆಯೋದಕ್ಕೆ ಸುಡ್ತಿದೀವಿ, ನಾವು ನಿಮ್ಮನ್ನು ಕೊಲ್ಯಾಪ್ಸ್ ಮಾಡಕ್ ಸುಡ್ತಿದೀವಿ, ನಿಮ್ಮ ತಲೆಯಲ್ಲಿರುವ ಮನುಸ್ಮೃತಿಯ ಇದನ್ನ ನಾವು ದಹನ ಮಾಡಕ್ ಸುಡ್ತಿದೀವಿ. ಸರಿ, ಹಂಗಾದ್ರೆ ಇದನ್ನ ಸ್ವತಂತ್ರ ಹೋರಾಟ ಅಂತ ಬರೀರಿ ಅಂತ ಹೇಳಕ್ ಶುರು ಮಾಡ್ತಾರೆ. ಈ ಸ್ಟ್ರಾಟಜಿ ಇದೆಯಲ್ಲ, ಅಂದ್ರೆ ಮನುಸ್ಮೃತಿಯನ್ನು ಸುಡೋದ್ರ ಜೊತೆಗೆ ಅವರು ಅದನ್ನ ಪ್ರಚಾರ ಮಾಡಿದ್ದು ಮತ್ತೆ ಅದನ್ನ ಹೇಳಿದ್ದಿದೆಯಲ್ಲ, ಇದು ಅಂಬೇಡ್ಕರ್ ಅವರ ವಿಷನರಿ ಇದೆಯಲ್ಲ, ಅದು ಬಹಳ ದೊಡ್ಡದು ಅಂತ ನನ್ಗೆ ಅನ್ಸುತ್ತೆ. ಅಂದ್ರೆ ಇದನ್ನ ಈ ಚರ್ಚೆಯನ್ನು ಅವರು ದೊಡ್ಡ ಮಟ್ಟದಲ್ಲಿ ಎತ್ತಾರೆ. ಅದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದ ಮೇಲೆ ತುಂಬಾ ಚರ್ಚೆ ಹುಟ್ಟಾಕಿ. ಸೊ ಅವಾಗ ಅದ್ರ ಬಗ್ಗೆ ಅಂದ್ರೆ ಮನುಸ್ಮೃತಿ ಅಂದ್ರೆ ಅದನ್ನ ಸುಟ್ರೆ ಏನ್ ಬರುತ್ತೆ ಅಂತ ಸಿನಿಕ್ ಆಗಿದ್ರಲ್ಲ, ಅರೆ ಅದ್ನ ಎದಕ್ ಸುಡೋದು, ಆ ಸುಟ್ಬಿಟ್ರೆ ಇದು ಬಗೆಹರಿಸ್ಬಿಡುತ್ತಾ, ಈ ತರದ್ದೆಲ್ಲ ಸಿನಿಕ್ ಆಗಿರುವಾಗ ಅಂಬೇಡ್ಕರ್ ಇದಕ್ಕೆ ಒಂದು ಲಾಜಿಕಲ್ ಆದ, ಒಂದು ಐಡಿಯಾಲಜಿಕಲ್ ಆದಂತ ಒಂದು ಪರ್ಯಾಯವನ್ನ ಹೇಳ್ತಾರಲ್ಲ, ಇದು ಬಹಳ ಮುಖ್ಯ ಅಂತ ನನ್ಗೆ ಅನ್ಸುತ್ತೆ. ಇಲ್ಲ ಬಹಳ ಮುಖ್ಯವಾಗಿ ನಾನು ಹೇಳಿದ್ರೆ ತುಂಬಾ ಈ ಮನುಸ್ಮೃತಿ ಸುಟ್ಟ ಮೇಲೆ ಮಾಧ್ಯಮಗಳು ವೆರೈಟಿ ಬೇರೆ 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 ತರ ರಿಯಾಕ್ಟ್ ಮಾಡೋದು ಮಾಡ್ತಾರೆ. ದುಲಯ ಪ್ರಬೋಧ್ ಅನ್ನೋದು, ಪುಣೆಯ ಕೊಲವ ಸಮಾಚಾರ ಇರ್ಬೋದು, ಆಮೇಲೆ ಮುಂಬೈನ ರಂಗಾಜನ್ ಇರ್ಬೋದು, ಬೆಳಗಾವಿಯ ಬಾಲ ಮತ್ತು ಪರಿಷ್ಕೃತ್ ಅನ್ನುವಂತ ಪತ್ರಿಕೆ ಅಂಬೇಡ್ಕರ್ನ ಬಹಳ ಅಂದ್ರೆ ತುಂಬಾ ಅಶ್ಲೀಲ ಪದಗಳನ್ನು ಬಳಸಿ ಇದನ್ನ ಬರೀತಾರೆ. ಸೊ ಇದನ್ನೆಲ್ಲ ಬರೆದಾಗ ನೋಡಿ, ಅಂದ್ರೆ ಒಂದು ಇಲ್ಲಿ ದೇಶೀಯ ಪತ್ರಿಕೆಗಳು ರಿಯಾಕ್ಟ್ ಮಾಡಿದ್ದು ಒಂದು ರೀತಿ, ಅಂದ್ರೆ ಒಂಥರ ಬಹಳ ಅಂಬೇಡ್ಕರ್ನ ಹಂಗೆ ಹಿಂಗೆ ಅವನು ಅಸುರ ತರ, ಅಂದ್ರೆ ಅವನು ಅಸುರ ಅವನು ಹಂಗೆ ಹಿಂಗೆ ಅಂತ ತುಂಬಾ ಲುಚ್ಚವಾಗಿ ಬೈದು ಮತ್ತೆ ಅಶ್ಲೀಲ ಪದಗಳನ್ನು ಬಳಸಿ ಬಹಳ ಕೆಳಮಟ್ಟ ಕೆಳದರ್ಜೆಯ ಪ್ರತಿಕ್ರಿಯೆಯನ್ನ ಈ ಬೇರೆ ಬೇರೆ ಅಂದ್ರೆ ಮರಾಠಿ, ಕನ್ನಡ ಈ ತರದ ಪತ್ರಿಕೆಗಳು ಕೊಟ್ರೆ, ಇಂಗ್ಲಿಷ್ ಪತ್ರಿಕೆಗಳು ಎಷ್ಟು ಅದ್ಭುತವಾದ ಸ್ಟ್ರಾಟಜಿ ಮಾಡ್ತಾವೆ ಅಂದ್ರೆ ಸೈಲೆನ್ಸ್ ಅನ್ನ ಮಾಡ್ತಾರೆ.
ಯಾಕೆ ಅಂತಂದ್ರೆ ಅಲ್ಲಿ ಓದ್ತಿರೋರೆಲ್ಲ ಬ್ರಿಟಿಷ್ ಇಂಗ್ಲಿಷ್ ಪತ್ರಿಕೆಯನ್ನು ಇಂಗ್ಲಿಷ್ ನ ಎಜುಕೇಟ್ ಆದಂತವ್ರು. ಇದನ್ನ ರಿಪೋರ್ಟ್ ಆಗ್ಬಿಟ್ರೆ ಇದು ಒಂದು ದೊಡ್ಡ ಮಟ್ಟದ ವೈಚಾರಿಕತೆಯನ್ನ, ಅಂದ್ರೆ ಇಂಗ್ಲಿಷ್ ಓದಬಲ್ಲಂತಹ ಇಂಡಿಯನ್ಸ್ ಅಲ್ಲಿ ಮತ್ತೆ ಇಂಗ್ಲಿಷ್ ಓದಬಲ್ಲಂತಹ ಬ್ರಿಟಿಷರ್ಗೆ ಇದು ನಿಜನ ಪರಿಚಯ ಮಾಡಿದಂಗೆ ಆಗ್ಬಿಡುತ್ತೆ ಅಂತೇಳಿ ಇಡೀ ಇಂಗ್ಲಿಷ್ ಪತ್ರಿಕೆಗಳು ಒಂಥರ ಬೈಕಟ್ ಮಾಡ್ತವೆ, ಸಬ್ಜೆಕ್ಟ್ ನ ಬೈಕಟ್ ಮಾಡ್ತವೆ. ಯಾಕಂದ್ರೆ ವಿಷಯ ಗೊತ್ತಾಗ್ಬಾರ್ದು ಅಂತ. ಲೋಕಲ್ ಪತ್ರಿಕೆಗಳು ವಿಷ ಹಾಕೊಂಡ್ರೆ ಇಂಗ್ಲಿಷ್ ಪತ್ರಿಕೆಗಳು ಅದನ್ನ ಮೌನದಿಂದಲೇ ಅದನ್ನ ರಿಜೆಕ್ಟ್ ಮಾಡ್ತಾರೆ. ಸೊ ಇದನ್ನ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅಂದ್ರೆ ನೀವು ಇಂಗ್ಲಿಷ್ ಅಲ್ಲಿ ಯಾಕೆ ಬರ್ದಿಲ್ಲ ಅನ್ನೋದಕ್ಕೆ ಕೂಡ ಅವ್ರು ಉಲ್ಲೇಖ ಮಾಡ್ತಾರೆ. ಯಾಕೆ ಅಂತಂದ್ರೆ ಬ್ರಿಟಿಷರ್ಗೆ ಇದು ಗೊತ್ತು, ನಾವು ಮಾಡ್ತಿರೋದು ಕರೆಕ್ಟ್ ಇದೆ ಅಂತ. ಅಂದ್ರೆ ಅವರು ಬ್ರಿಟಿಷ್ ಅಡ್ಮಿನಿಸ್ಟ್ರೇಷನ್ಗೆ, ಬ್ರಿಟಿಷ್ ಆಡಳಿತದಾರರಿಗೆ ಗೊತ್ತಿದೆ, ನಾವು ಒಳ್ಳೆ ಅಂದ್ರೆ ನಾವು ನಮ್ಮದು ಕೂಡ ಒಂದು ಸ್ವತಂತ್ರ ಹೋರಾಟ ತರ. ಅಂದ್ರೆ ನೀವು ಬ್ರಿಟಿಷರ ವಿರುದ್ಧ ಸ್ವತಂತ್ರ ಹೋರಾಟ ಮಾಡ್ತೀರಿ, ಆದ್ರೆ ನಾವು ನಮ್ಮದೇ ದೇಶದಲ್ಲಿ ನಮ್ಮನ್ನ ಶೋಷಣೆ ಮಾಡುವ ವಿರುದ್ಧ ಸ್ವತಂತ್ರ ಹೋರಾಟ ಮಾಡ್ತೀವಿ ಅಂತ ಆ ಇಡೀ ಫ್ರೀಡಮ್ ಸ್ಟ್ರಗಲ್ ಅನ್ನ ಅಂಬೇಡ್ಕರ್ ಬೇರೆ ತರದ ಮನುಸ್ಮೃತಿ ದಹನದ ಹಿನ್ನೆಲೆಯಲ್ಲಿ ಅದನ್ನ ಬೇರೆ ತರ ಅದನ್ನ ಅರ್ಥೈಸೋದಕ್ಕೆ, ಅದನ್ನ ವ್ಯಾಖ್ಯಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಈ ಘಟನೆ ಎಷ್ಟರ ಮಟ್ಟಿಗೆ ಇನ್ಫ್ಲುಯೆನ್ಸ್ ಆಯ್ತು ಅಂತಂದ್ರೆ, ಬಹಳ ದೊಡ್ಡ ಇನ್ಫ್ಲುಯೆನ್ಸ್ ಆಯ್ತಂದ್ರೆ, ಇದು ಅಂಬೇಡ್ಕರ್ ಅವ್ರಿಗೆ ಬಾಬಾ ಸಾಹೇಬ್ ಅನ್ನುವಂತ ಏನ್ ಐಕಾನ್ ಆಗ್ತಾರಲ್ಲ, ಅದು ಇದೇ ಸಂದರ್ಭದಲ್ಲಿ. ಇದಾದ ಘಟನೆ ಆದ್ಮೇಲೆ ಆ ಬಹಿಷ್ಕೃತ ಭಾರತ ಹಿತಕಾರಿಣಿ ಸಭಾದ ಸ್ಟೂಡೆಂಟ್ ವಿದ್ಯಾರ್ಥಿಗಳನ್ನು ಸೇರಿ ಆ ಅಂಬೇಡ್ಕರ್ ಅವರಿಗೆ ಒಂದು ಗೌರವ ಸೂಚಕವನ್ನು ಕೊಡ್ಬೇಕು, ಇಡೀ ಇಂಡಿಯಾವೇ ಒಂದು ಗೌರವ ಸೂಚಕ ಪದದಲ್ಲಿ ಅಂಬೇಡ್ಕರ್ ಗುರ್ತಿಸಂಗ ಆಗ್ಬೇಕು ಅಂತ ಒಂದು ದೊಡ್ಡ ಒಂದು ನಿರ್ಧಾರವನ್ನು ಮಾಡ್ತಾರೆ. ನಿರ್ಧಾರವನ್ನು ಮಾಡಿ ಅದೇ 1927 ಸೆಪ್ಟೆಂಬರ್ ಅಲ್ಲಿ ಬಾಬಾ ಅಂಬೇಡ್ಕರ್ಗೆ ಬಾಬಾ ಸಾಹೇಬ್ ಅಂತನು ಮತ್ತು ರಮಾಬಾಯಿಗೆ ಐ ಸಾಹೇಬ ಅಂತ ಐಕಾನ್ ಹಾಕ್ತಾರೆ. ಬಟ್ ಈ ಮೂವ್ಮೆಂಟ್ ಕೂಡ ಅದಕ್ಕೆ ಕಾರಣ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಸೊ ಇದನ್ನ ಆರ್.ಬಿ. ಮೋರೆ ಮತ್ತೆ ಎಸ್.ಎಲ್. ವಾಡ್ವೇಕರ್ ಇಂತ ಅವರು ಅವ್ರ ಬರ್ಡೇ ಟೈಮ್ ಅಲ್ಲಿ ಇದನ್ನ ಎಷ್ಟು ಜನಪ್ರಿಯಗೊಳಿಸ್ತಾರೆ. ಸೊ ಇದು ಅಂದ್ರೆ ಈ ಮನುಸ್ಮೃತಿ ದಹನವನ್ನ ಅಂಬೇಡ್ಕರ್ ಹೇಳ್ತಾ ಹೋಗ್ತಾರೆ. ಅಂದ್ರೆ ನಮ್ಗೆ ಇರೋದೇ ಎರಡೇ ಆಯ್ಕೆ. ಯಾಕೆ ಅಂತಂದ್ರೆ, ಒಂದು ಮನುಸ್ಮೃತಿಯನ್ನ ನಾವು ಸುಡೋದ್ರ ಜೊತೆಗೆ ಮನುಸ್ಮೃತಿಯನ್ನು ತಮ್ಮ ತಲೆಯಲ್ಲಿ ಇಟ್ಕೊಂಡು ಅದನ್ನ ಏನು ಅಸ್ಪೃಶ್ಯತೆ ಆಚರಣೆ ಮಾಡ್ತಿದ್ರಲ್ಲ, ಅವ್ರೆಲ್ಲರನ್ನೂ ಅವರೆಲ್ಲರ ಮನಸ್ಥಿತಿಯನ್ನು ಸುಟ್ಟ ಹಾಗೆ ಇದು. ಇದು ಕೇವಲ ಬರೀ ಒಂದ್ ಯಾವ್ದೋ ದೊಡ್ಡ ವೃತ್ತಿಯನ್ನು ಸುಡೋದಲ್ಲ, ಇದು ಒಂದು ಸಾಂಕೇತಿಕವಾದ ಪ್ರತಿಭಟನೆ. ಮತ್ತೆ ಇದು ಇಡೀ ಇಂಡಿಯಾದ ಒಂದು ಸನಾತನವಾದಕ್ಕೆ ಬೆಂಕಿ ಇಡ್ತಿದ್ವಿ ಅನ್ನೋದನ್ನ ಸಿಂಬಾಲಿಕ್ ಆಗಿ ಹೇಳ್ತಿದೀವಿ ಅಂತ. ಅಂದ್ರೆ ಅದೊಂದು ಇಡೀ ಸನಾತನವಾದದ ಆಲೋಚನೆಗೆ ಬೆಂಕಿ ಇಡ್ತಾ ಇದ್ವಿ ಅನ್ನುವ ಒಂದು ದೇಶದಾದ್ಯಂತ ಇನ್ನೊಂದು ಘೋಷಣೆಯಾಗಿ ಇದ್ರ ಮೂಲಕ ನಾವು ಪ್ರತಿಭಟಿಸ್ತಿದ್ದೀವಿ ಅನ್ನೋ ಅರ್ಥದಲ್ಲಿ ಅಂಬೇಡ್ಕರ್ ಇದನ್ನ ವಿಸ್ತರಿಸ್ತಾರೆ. ಅಂದ್ರೆ ಮನುಸ್ಮೃತಿಯ ದಹನವನ್ನ ಈ ರೀತಿ ಅದನ್ನ ವಿಸ್ತರಿಸಿ ಅದನ್ನ ಬೇರೆ ಬೇರೆ ನೆಲೆಗೆ ಚರ್ಚೆ ಮಾಡೋದನ್ನ ನಾವು ನೋಡ್ಬೋದು. ಸೊ ಇದನ್ನ ನಾವು ಈಗ ಹಾಗಾದ್ರೆ ಮನುಸ್ಮೃತಿ ಅಂದು ಇಂದು ಅಂತ ಇದೆ, ಹಿಂದೂ ಬಗ್ಗೆ ನೆಕ್ಸ್ಟ್ ಮಾತಾಡ್ತಾರೆ ಸರ್, ಮಾತಾಡೋದಕ್ಕೆ ಹೇಳ ಹುಡುಗಿ.